ತಂದೆ ತಾಯಿ ಆಸ್ತಿ ಮಾಡುದು ಸಾಕಷ್ಟಿದೆ, ಕುಂತು ಉಂಡ್ರು ಕೂಡ ಕರಗದಷ್ಟು ಆಸ್ತಿ ಇದೆ. ಆದ್ರೆ ಈ ಶ್ರೀಮಂತ ಸೌಂದರ್ಯ ಮನಸ್ಸು ಮಾಡಿದ್ರೆ ಶ್ರೀಮಂತ ಹುಡುಗನನ್ನ ಮದುವೆಯಾಗಿ ಸುಖದಿಂದ ಬಾಳ್ಬೋದಾಗಿತ್ತು ನಿಜ. ಆದ್ರೆ ನಾನು ಹಾಗೆ ಮಾಡುವಳಲ್ಲ. ಅಂತ ಶ್ರೀಮಂತನನ್ನ ಮದುವೆಯಾಗಿ ಅವನ ಕೈ ಕೆಳಗೆ ಬೀಳುವ ಹೆಣ್ಣು ನಾನಲ್ಲ. ಒಬ್ಬ ಬಡ ಹುಡುಗನನ್ನ ಮದುವೆಯಾಗಿ ನಾನು ಹೇಳ್ದಂತೆ ಕೇಳ್ಕೊಂಡು ತೆಪ್ಪಗೆ ಬಿದ್ದಿರಬೇಕು. ಅದಕ್ಕೋಸ್ಕರ ಬಡ ಹುಡುಗನನ್ನೇ ಪ್ರೀತಿಸ್ತಾ ಇದ್ದೆ, ಅವನನ್ನೇ ಮದುವೆ ಆಗ್ಬೇಕು ಅಂತ ನಿರ್ಧಾರ ಮಾಡಿದ್ದೇನೆ. ಓಹೋ, ನಾನು ನೆನೆಸುವಷ್ಟರಲ್ಲಿ ನನ್ನ ಪ್ರೀತಿಯ ಪ್ರಿಯಕರ ಬಂದೇ ಬಿಟ್ಟ. ಬರ್ಲಿ ಬರ್ಲಿ.
Hi Soundarya, how are you?
I am fine Raja.
Soundarya ಬಂದು ಬಹಳ ಅಂತ.
ಹೌದು, ನಮ್ಮ ಮದ್ವೆ ವಿಷಯವನ್ನ ನಿಮ್ಮ ಮನೆಯಲ್ಲಿ ತಿಳಿಸಿದೀಯಾ?
ಇಲ್ಲ ಸೌಂದರ್ಯ, ಇನ್ನೂ ತಿಳಿಸಿಲ್ಲ. ನನಗೆ ತುಂಬಾ ಭಯವಾಗುತ್ತಿದೆ. ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿ ನಿಮ್ಮಿಬ್ಬರ ಮದುವೆಗೆ ಒಪ್ಪುವುದಿಲ್ಲ ಅನಿಸುತ್ತದೆ.
ರಾಜೇಶ್, ಬಡತನದ ಜೀವನದಲ್ಲಿ ಎಷ್ಟು ದಿನ ಅಂತ ಬದುಕ್ತೀಯಾ? ಕೋಟಿ ಕೋಟಿ ಆಸ್ತಿಗೆ ಒಡತಿಯಾಗಿರುವ ನನ್ನ ಜೊತೆ ಬದುಕಬೇಕೆನ್ನುವ ಆಸೆ ನಿನಗಿಲ್ವಾ?
ಆಸೆಗಳಿವೆ ನಿಜ. ನಾನು ಹಣವಂತನಾಗಬೇಕು, ನನ್ನದೇ ಆದ ಸಾಮ್ರಾಜ್ಯದಲ್ಲಿ ರಾಜನಾಗಿ ಬಾಳಬೇಕು ಆಸೆ ತುಂಬಾ ಇದೆ. ಆದರೆ ನಮ್ಮ ಮನೆಯಲ್ಲಿ ಕೆಟ್ಟ ಶ್ರೀಮಂತರ ಸವಾಸ ಬೇಡ ಎಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ.
ರಾಜೇಶ್, ನನ್ನನ್ನ ಮದುವೆ ಆಗುವುದಕ್ಕೆ ಸಾಕಷ್ಟು ಜನ ಶ್ರೀಮಂತರು ಬಂದು ಹೋಗಿದ್ದಾರೆ. ನಾನು ಅವರನ್ನೆಲ್ಲ ತಿರಸ್ಕರಿಸಿದ್ದೇನೆ. ಯಾಕೆ ಗೊತ್ತಾ? ನಿನ್ನನ್ನ ಮದುವೆ ಆಗಬೇಕು ಅಂತ. ಆದ್ರೆ ನೀನು ನಿನ್ನ ತಂದೆ ತಾಯಿಯನ್ನ ಮಾತನ್ನೇ ಕೇಳಬೇಕು ಅನ್ಕೊಂಡಿದ್ರೆ ಇಂದಿನಿಂದ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ.
ಸೌಂದರ್ಯ, ಹಾಗನ್ನ ಬೇಡ. ನಾಳೆನೆ ನಮ್ಮ ಮದುವೆ ವಿಚಾರ ಮನೆಯಲ್ಲಿ ಮಾತನಾಡುತ್ತೇನೆ.
ಓಕೆ, ಮಾತನಾಡು. ಒಂದ್ ವೇಳೆ ಒಪ್ಪದೇ ಇದ್ರೆ?
ಒಪ್ಪಿದರೆ ಒಳ್ಳೆಯದು, ಒಪ್ಪದಿದ್ದರೆ ಏನು ಮಾಡಲಿ ಸೌಂದರ್ಯ?
ಒಪ್ಪದೇ ಇದ್ರೆ ಬಂದ್ಬಿಡಿ, ನಿನ್ನನ್ನ ನಾನ್ ಚೆನ್ನಾಗಿ ನೋಡ್ಕೊಳ್ತೀನಿ, ಚಿಂತೆ ಮಾಡ್ಬೇಡ.
ಸೌಂದರ್ಯ, ಏನು ಮಾತನಾಡುತ್ತಿರುವೆ ನೀನು? ತಂದೆ ತಾಯಿ ಅಣ್ಣನನ್ನು ಬಿಟ್ಟು ಬದುಕು ಶಕ್ತಿ ನನಗಿಲ್ಲ. ಸಾಲ ಮಾಡಿ ಕಾಲೇಜಿಗೆ ಕಳಿಸಿ ವಿದ್ಯಾವಂತನಾಗಿ ಮಾಡಿದ್ದಾರೆ. ಸರ್ಕಾರಿ ನೌಕರಿ ಪಡೆದವರು ಕನಸು ನನಸು ಮಾಡಬೇಕು. ಒಂದು ವೇಳೆ ನಾನು ಅವರಿಂದ ದೂರವಾದರೆ ಬಹಳ ಕಷ್ಟ ಅನುಭವಿಸಬೇಕಾಗುತ್ತದೆ.
ಓಕೆ ಓಕೆ, ನಿಮ್ಮ ತಂದೆ ತಾಯಿ ಜೊತೆನೇ ಬದುಕಬೇಕೆನ್ನುವ ಆಸೆ ನಿಮಗಿದ್ರೆ ಅವರ ಜೊತೆನೇ ಬಾಳಿ ಬದುಕಿವೆ. ನಾನಿನ್ನು ಬರ್ತೀನಿ. ಗುಡ್ ಬೈ.
ಸೌಂದರ್ಯ, ಹಾಗೆನ್ನ ಬೇಡ.
ಹಾಗಾದ್ರೆ ನನ್ನ ಸಿರಿ ಸಂಪತ್ತಿನ ಸಿರಿವಂತಿಕೆಯಲ್ಲಿ ಬದುಕು ಬಾಳಬೇಕೆನ್ನುವ ಆಸೆ ನಿನಗಿಲ್ವಾ?
ಸೌಂದರ್ಯ, ಹೀಗೆಲ್ಲ ಮಾತನಾಡಬೇಡ. ತಂದೆ ತಾಯಿ ಅಣ್ಣ ಒಪ್ಪಿದರು ಒಪ್ಪದಿದ್ದರು ಅವರನ್ನು ಬಿಟ್ಟು ನಿನ್ನನ್ನು ಮದುವೆ ಆಗುತ್ತೇನೆ, ಈ ಮಾತು ಸತ್ಯ.
ಓಕೆ ರಾಜ, ಹಾಗೆ ಮಾಡು.
ಸೌ- ಸೌಂದರ್ಯ, ನಾನು ಸೌಂದರ್ಯ ನಾನು ಮೊನ್ನೆ ಪೊಲೀಸ್ ಎಕ್ಸಾಮ್ ಬರೆದಿದ್ದೆ, ಅದು ಪಾಸ್ ಆಗಿದೆ. ನಾಳೆನೇ ಇಂಟರ್ವ್ಯೂ ಇದೆ, ಅದೊಂದು ಪಾಸ್ ಆದರೆ ನಾನೊಬ್ಬ ಪೊಲೀಸ್ ಅಧಿಕಾರಿ ಆಗುತ್ತೇನೆ.
ರಾಜೇಶ್, ಕೋಟಿ ಕೋಟಿ ಆಸ್ತಿಗೆ ಒಡತಿಯಾಗಿರ್ಬೇಕಾದ್ರೆ ನೀನು ಪೊಲೀಸ್ ನೌಕರಿ ಮಾಡುವುದಾ? ಛೇಛೆ, ಬೇಡ, ಇದನ್ನ ಇಲ್ಲಿಗೆ ಬಿಟ್ಬಿಡು.
ಇಲ್ಲ ಸೌಂದರ್ಯ, ಇದು ನನ್ನ ಆಸೆ.
ಹೌದಾ? ಹಾಗಾದ್ರೆ ನಿಮ್ಮಿಷ್ಟ.
ಸೌಂದರ್ಯ, ಕೋಗಿಲೆಯ ಸಿರಿಗಾಣದಂತೆ ನಿನ್ನ ಹಾಡು, ನವಿಲಿನ ನಾಟ್ಯದಂತೆ ನಿನ್ನ ನೃತ್ಯ ನೋಡಿ ಬಹಳ ದಿನವಾಗಿದೆ. ಈ ನಿನ್ನ ಪ್ರಿಯತಮನ ಮನ ತಣಿಸುವಂತೆ ಒಂದು ಪ್ರೇಮಗೀತೆ ನಾಡಬಾರದೆ?
ಓಕೆ ನನ್ ರಾಜ, ನಿನ್ನಿಷ್ಟದಂತೆ ಹಾಡು.